ದಲಿತ ಸಂಘರ್ಷ ಸಮಿತಿ ಒಕ್ಕೂಟ ಹೋರಾಟಕ್ಕೆ.
ನಿವೇಶನ ಹಂಚಿಕೆಗೆ ಒತ್ತಾಯಿಸಿ ನಡೆದ ಪ್ರತಿಭಟನೆಯಲ್ಲಿ ದಲಿತ ಮುಖಂಡ ಆರ್. ಕದಿರಪ್ಪ ಮಾತನಾಡಿ, ಕಡೇಹಳ್ಳಿ ಮುಖ್ಯ ರಸ್ತೆ ಅಗಲೀಕರಣದ ವೇಳೆ ಅನೇಕರು ಮನೆ ಕಳೆದುಕೊಂಡಿದ್ದರು. ಅವರ ಪೈಕಿ ಹೆಚ್ಚು ದಲಿತರೇ ಇದ್ದಾರೆ. ಬಳಿಕ ಮನೆ ಕಳೆದುಕೊಂಡವರಿಗಾಗಿ ಕಡೇಹಳ್ಳಿ ಸರ್ವೆ ನಂಬರ್ 131ರಲ್ಲಿ 2 ಎಕರೆ 15 ಗುಂಟೆ ಜಮೀನಿನಲ್ಲಿ ನಿವೇಶನ ನೀಡಲು ಜಿಲ್ಲಾಧಿಕಾರಿಗಳು ಮಂಜೂರು ಮಾಡಿದ್ದರು. ಆದರೆ ಈ ಜಾಗದಲ್ಲಿ ಓಬನ್ನಗಾರಹಳ್ಳಿ ಗ್ರಾಮದ ವ್ಯಕ್ತಿಯೊಬ್ಬರು ನಮೂನೆ 57ರಲ್ಲಿ ಜಮೀನು ಮಂಜೂರಾತಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಈ ಸಂಬಂಧ ನ್ಯಾಯಾಲಯಕ್ಕೆ ಹೋಗಿ ತಡೆಯಾಜ್ಞೆ ತಂದಿದ್ದಾರೆ. ಜೊತೆಗೆ ಈ ಜಾಗವನ್ನು ಅತಿಕ್ರಮಣ ಮಾಡಬಾರದೆಂದು ನಾಮಫಲಕ ಅಳವಡಿಸಿದ್ದಾರೆ. ಆದರೂ ಓಬನ್ನಗಾರಹಳ್ಳಿಯ ವ್ಯಕ್ತಿ ಉಳುಮೆ ಮಾಡಲು ಮುಂದಾಗಿದ್ದಾರೆ ಎಂದು ಆರೋಪಿಸಿದರು. ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಹಂಪಸಂದ್ರ ಆದಿನಾರಾಯಣಪ್ಪ ಮಾತನಾಡಿ, ಕಡೇಹಳ್ಳಿ ಮುಖ್ಯ ರಸ್ತೆ ಅಗಲೀಕರಣ ಮಾಡಿದ ವೇಳೆ ಮನೆ ಕಳೆದುಕೊಂಡವರಿಗೆ ನಿವೇಶನ ನೀಡಲು ಜಾಗ ಮಂಜೂರು ಮಾಡಿದ್ದಾರೆ. ಆದರೆ ಈವರೆಗೂ ಅಧಿಕಾರಿಗಳು ಮನೆ ಕಳೆದುಕೊಂಡವರಿಗೆ ನಿವೇಶನ ನೀಡಿಲ್ಲ. ನ್ಯಾಯಾಲಯದ ತಡೆಯಾಜ್ಞೆ ಇದೆ ಎಂದು ಹೇಳುತ್ತಾರೆ. ಯಾರು ಅತಿಕ್ರಮಣ ಮಾಡಬಾರದೆಂದು ತಹಸೀಲ್ದಾರರು ನಾಮಫಲಕ ಹಾಕುತ್ತಾರೆ. ಅಧಿಕಾರಿಗಳಿಗೆ ಸರಿಯಾದ ಮಾಹಿತಿ ಇಲ್ಲ. ಆದ್ದರಿಂದ ಜಿಲ್ಲಾಡಳಿತ ಕೂಡಲೇ ಮಧ್ಯಪ್ರವೇಶ ಮಾಡಿ ಮನೆ ಕಳೆದುಕೊಂಡವರಿಗೆ ನಿವೇಶನ ನೀಡಬೇಕೆಂದು ಒತ್ತಾಯಿಸಿದರು. ಇನ್ನು ಈ ವೇಳೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ಗುಡಿಬಂಡೆ ತಾಲೂಕು ಪಂಚಾಯಿತಿ ಇಒ ನಾಗಮಣಿ ಫಲಾನುಭವಿಗಳ ಮನವೊಲಿಸಲು ಪ್ರಯತ್ನಪಟ್ಟರು. ಸಾಧ್ಯವಾಗದ ಕಾರಣ ನಿರ್ಗಮಿಸಿದರು. ಗುಡಿಬಂಡೆ ಪೊಲೀಸರು ಸ್ಥಳದಲ್ಲಿದ್ದರು.
ಏನೂ ಇಲ್ಲ ತರ ಅನ್ಯಾಯ ಇಲ್ಲ. ಅಥವಾ ಆ ತರ ಏನಾದ್ರು ಇದ್ದಿದ್ರೆ ಒಂದು ರಿಸರ್ವ್ ಮಾಡಿ ಈ ಕಡೆ ಬಿಡಿಸ್ಕೊಳ್ಬೋದಿತ್ತು. ಆ ತರನು ನ್ಯಾಯ ಇಲ್ಲ ನಿಮಗೆ. ವಾಪಸ್ ನಾವು ಇವಾಗ ಏನ್ ಒಂದು ಚೌಕಟ್ಟಲ್ಲಿ, ಕಾನೂನು ಚೌಕಟ್ಟು, ಹೈಕೋರ್ಟ್ ಅಲ್ಲಿ ಇರೋ ಕೇಸ್ದು ನಾನು ತುರ್ತಾಗಿ ಮಾಡ್ಕೊಡಿ ಅಂತ ಹೇಳಿ ನನ್ನ ಕಡೆಯಿಂದ ಮೆಮೊರಂಡಮ್ ಹಾಕ್ಸೋದು, ಅಥವಾ ನನಗೆ ಈ ತರ ಫೀಲ್ಡ್ ಅಲ್ಲಿ ಸಾಮಾನ್ಯ ಜನಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ, ನಿಮ್ ಪರವಾಗಿ ನಾನಲ್ಲಿ ಮಹಾಸ್ವಾಮಿ ನೀವು ನೈಟ್ ನೈಟೇ ಬೇಕಾದ್ರೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ತಗೊಂಡ್ಬಿಡ್ತೀರಾ, ಯಾಕೆ ನೀವು ಸಾರ್ವಜನಿಕರಿಗೋಸ್ಕರ ತಗೊಳಲ್ಲ ಅಂತ ಹೇಳಿ ನಾನು ನನ್ನ ಮನವಿನ ಸೇರಿಸ್ಬೇಕಾಗುತ್ತೆ. ಸೇರಿಸ್ಕೊಳ್ಳಿ. ನನ್ನ ಕಡೆಹಳ್ಳಿ ಗ್ರಾಮದ ಗ್ರಾಮಸ್ಥರಿಗೆ ಒಂದು ದಿನ ಕೂಲಿ ಹೋಗ್ತಾ ಇದೆ, ಒಂದು ದಿನ ಕೂಲಿ ಬೆಲೆ ನನಗೆ ಗೊತ್ತು. ಮೋರವರ್ ನಾನು ಎಂತ ಹುದ್ದೆಗೆ ಹೋಗಿದ್ದೀನಿ ಅಂತಂದ್ರು ನಾನು ಫಸ್ಟ್ ಮನುಷ್ಯರು. ನನ್ನ ಮಕ್ಕಳಿಗೆ ನಾನು ತಿಳ್ಸೋದು ಹೇಳೋದು ಇಷ್ಟೇ, ನೀನ್ ಏನಾದ್ರೂ ಆಗು, ಫಸ್ಟ್ ಮನುಷ್ಯ ಆಗು. ಮನುಷ್ಯತ್ವ ಇಲ್ಲದ ಮನುಷ್ಯರು ಅವ್ರು ಎಂತ ಕೋಟಿ ಹುದ್ದೆ, ಕೋಟಿ ಅಥವಾ 10 ಕೋಟಿ ಸಂಪಾದನೆ ಮಾಡೋದಿದ್ದು ಅದು ತೃಣಕ್ಕೆ ಸಮ. ಆ ಥರ ನನ್ನ ಮನೇಲಿ ವಿಚಾರಗಳು ನಾವು ಇಟ್ಕೊಂಡಿರೋದು, ನನ್ನ ಅಡ್ಮಿನಿಸ್ಟ್ರೇಷನ್ ಆ ಥರ ಇರೋದು. ನಾನು ಈ ಒಂದು ಗ್ರಾಮಸ್ಥರಲ್ಲಿ ನನ್ನ ಕೈಲಿ ಇವಾಗ ಅವಕಾಶ ಸಿಕ್ಕಿದೆ. ನಾನು ಇವಾಗ ಯುವ ಪವರಲ್ಲಿ ಇದ್ದಿಲ್ಲ, ನನ್ನ ಸಂಬಂಧ ಇಲ್ಲ, ಆದ್ರೂ ನಾನು ಸಂಬಂಧ ಇಲ್ಲ ಅಂತ ಹೇಳಿದ್ರು ನೀವು ಏನಾದ್ರೂ ಮಾಡ್ಬೋದಾಗಿತ್ತ, ನನ್ನ ಕೈಲಿ ಏನಾದ್ರೂ ಮಾಡ್ಬೋದಾಗಿತ್ತಾ, ಆ ಕೆಲಸ ಮಾಡ್ತೀನಿ. ಸಂಬಂಧ ಇಲ್ಲ ಅಂದ್ರೂ ಮಾಡ್ತೀನಿ. Because ನಾನಿಲ್ಲಿ TB ಪೇಷಂಟ್ಸ್ಗಳಿಗೆ ನಾನು ಡೊನೇಟ್ ಮಾಡ್ತೀನಿ, ಫುಡ್ ಕಿಟ್ ಡೊನೇಟ್ ಮಾಡ್ತೀನಿ. ಆ ಮನುಷ್ಯನ್ಗೆ TB ಬಂದಿದೆ, ಟ್ಯಾಗ್ ಮಾಡಿಲ್ಲ ಅಂತ ಅಂದ್ರೂ ಕೂಡ ಅಲ್ಲಿ ಪಾಣಿಲಿ ಬಂದಿದೆ ಸ್ಟೇ ಅಂತ ಹೇಳಿ ಅಂತ ನಾನು ಇಮಿಡಿಯೇಟ್ ಆಕ್ಟ್ ಮಾಡಕ್ ಆಗಲ್ಲ. ನನಗೆ ಕಾನೂನು ಚೌಕಟ್ಟಲ್ಲಿ ಇವಾಗ ಇಲ್ಲಿಂದ ನಾನು ವಾಪಸ್ ಹೋದ್ಮೇಲೂ ಕೂಡ high court advocate, like high court ಅಲ್ಲಿ ವಾದ ಮಾಡೋಕ್ಕೆ ಒಳ್ಳೆ ಅಡ್ವೊಕೇಟ್ ಅಂತೆಲ್ಲ ಫೈಲ್ ತೋರಿಸ್ಬಿಟ್ಟು ನಾವೇನೇನ್ ಮಾಡ್ಬೋದು. ನಾನು ಲಿಖಿತವಾಗಿ ನಾನೇನು ನಿಮ್ಗೆ ಇವಾಗ ಅಂಬೇಡ್ಕರ್ ಅವ್ರು ಹೇಳೋದು, ಯಾರು ಒಬ್ಬ ಅಡ್ವೊಕೇಟ್ ಬರ್ಲಿಲ್ಲ ಅಂದ್ರು ನಾನೇ ನಿಲ್ತೀನಿ, ನನಗೇನಾದ್ರು ವಾದ ಮಾಡ್ಕೊಳಕ್.
ಅದೇ ತಾನೇ ಅವ್ರು ಹೇಳಿರೋದು. ನಾನು ಕೋರ್ಟಲ್ಲಿ ಜಡ್ಜ್ ಅವ್ರ ಹತ್ರ ಹೇಳ್ತೀನಿ, ಮಹಾಸ್ವಾಮಿ ನನ್ನ ಜೊತೆ ಯಾರು ಅಡ್ವೊಕೇಟ್ ಮಾಡ್ತಾರೋ ಅವ್ರಿಗೆ ಅಷ್ಟು ಇಲ್ಲ, ನಾನೇ ನಿಂತ್ಕೊಂಡೆ ವಾದ ಮಾಡ್ತೀನಿ ಅನ್ನೋದು ಪವರ್ಫುಲ್ ಇರೋ ವ್ಯಕ್ತಿ ನಾನು. ನನಗೆ ಯಾಕಂದ್ರೆ ನ್ಯಾಯ ಪರವಾಗಿ ನಿಲ್ತೀನಿ ನಾನು. ಅದು ಇಲ್ಲ ಅಷ್ಟು ಸೂಕ್ಷ್ಮವಾಗಿ ಬರಲ್ಲ, ಅನ್ಯಾಯದ ಕಡೆ ಹೋಗೋರ್ಗೆ ಬರಲ್ಲ ಅದು, ಅರ್ಥ ಆಯ್ತಾ? ಸೊ ನಿಮ್ಗಳ ವಿಚಾರದಲ್ಲಿ ಇವಾಗ ಅಡ್ವೊಕೇಟ್ ನಿಂತು ಸರ್ ಆ ಅಡ್ವೊಕೇಟ್ ಅವ್ರಿಗೆಲ್ಲ ಫೈಲ್ ತೋರಿಸಿ ನಾವೇನು ತುರ್ತಾಗಿ ಮಾಡಕ್ಕೆ ಏನು ಮಾಡ್ಬೋದು, ಅಲ್ಲಿ ಇಮಿಡಿಯೇಟ್ ಆಗಿ ಲಿಸ್ಟ್ ಆಗಬೇಕು ಬೇಗ. ಯಾಕಂದ್ರೆ ನಾನು ನೋಡಿದ ಪ್ರಕಾರ ಮುಂದಿನ ವರ್ಷದಲ್ಲಿ ಫೆಬ್ರವರಿ 25ಕ್ಕೆ ಲಿಸ್ಟ್ ಆಗಿದೆ, ಅಷ್ಟು ದೂರ ಬೇಡ, ಇಲ್ಲಿ ಸ್ವಲ್ಪ ಬೇರೆ ಬೇರೆ ಥರನೇ ನಡೀತಾ ಇದೆ, ನಮ್ಮ ಅಮಾಯಕರಿಗೆಲ್ಲ ತೊಂದರೆ ಆಗ್ತಾ ಇದೆ. ಅವ್ರಿಗೆ ಈಗ ನಿನ್ನೆ ಒಂದಿನ, ಇವತ್ತೊಂದಿನ, ಎರಡೆರಡು ದಿನ ಇದ್ದೀರಾ. ಅಂಡ್ ಮೋರ್ ಓವರ್ ನನಗೆ ಗಮನಿಸಿದ್ದು ಇಷ್ಟು ಜನನು ನೀವು ಲೀಡರ್ಸ್ ಅಂತ ಏನಿದ್ರೆ ನಿಮ್ಮನ್ನು ನಂಬಿರ್ತಾರೆ, ಅವ್ರು ನಂಬಿರ್ತೀರಾ ಅಂತ ಹೇಳಿ ಅಂದ್ರು ಅವ್ರುಗಳಿಗೂ ಏನೇನೋ ವೈಯಕ್ತಿಕವಾಗಿ ಕೆಲಸ ಇರ್ಬೋದು, ಬಟ್ ಅದನ್ನೆಲ್ಲ ಅವ್ರು ಬಿಟ್ಟು ನಿಮ್ಗೋಸ್ಕರ ಬಂದಿದ್ದಾರೆ. ಸೊ ಎಲ್ಲರೂ ಒಂದು ಸಮಯಕ್ಕೆ ಬೆಲೆ ಕೊಟ್ಕೊಂಡು, ಸೊ ನೀವುಗಳು ಇದ್ದೀರಾ, ನಿಮ್ಮ ನೋವೆಲ್ಲ ಅರ್ಥ ಮಾಡ್ಕೊಂಡು ನನ್ನ ಕೈಲಿ ಆಗಿರೋದು ನಾನು ಏನು ಮಾಡ್ಬೋದು ಇವಾಗ ಇಮಿಡಿಯೇಟಾಗಿ ನಾನು ಅಡ್ವೊಕೇಟ್ ಜೊತೆ ಮಾತಾಡಿ ನಾನು ಮಾಡಿಸ್ತೀನಿ. ತಾವು ಸೂಕ್ಷ್ಮವಾಗಿ ಇದನ್ನ ಅರ್ಥ ಮಾಡ್ಕೊಂಡು ನಿಮ್ಗೇನು ಇದಕ್ಕೆ ಗ್ರಾಮ ಸಭೆ ಅಂತ ಬರ್ತದೆ. ಸೊ ನಿಮ್ದು ಇದು ಕಸ್ಟಡಿಗೆ ಏನು ಆಲ್ರೆಡಿ ಟ್ರೆಂಚ್ ಹೊಡೆದು ಎಲ್ಲ ಕಡೆ ಏನು 2 ಗಂಟೆ 2 ಎಕರೆ 15 ಗುಂಟೆ ತೊಗೊಂಡಿದ್ದಾರಪ್ಪ.
ಫ್ರೆಂಡ್ಸ್ ಆ ಕಡೆ ಆಗಿದೆ ಮೇಡಮ್, ಈ ಕಡೆ ಒಂದು ಸ್ವಲ್ಪ.
ಫುಲ್ ಕಸ್ಟಡಿ, ಫುಲ್ ಸುತ್ತ ಸರ್ವೆ ಬೌಂಡ್ರಿ. ನಾನು ಅದನ್ನ ಫಸ್ಟು ಸರ್ವೆ ಮಾಡಿಸ್ಕೊಂಡು ಮೇ ಬಿ ಅದು ಸ್ವಲ್ಪ ವೈಲೇಷನ್ ನೀವು ಹೇಳಿದ ಒತ್ತುವರಿ ಆಗಿರ್ಬೋದು ಅಥವಾ ಏನಾದರೂ ಮಾಡಿರ್ಬೋದು, ಸರ್ವೆ ಕಸ್ಟಡಿಗೆ ತೊಗೊಂಡು ಡೆವಲಪ್ಮೆಂಟ್ ತೊಗೊತೀನಿ. ಮತ್ತು ಇನ್ನೊಂದು ನಾನು ಸಾಮಾಜಿಕ ಕಳಕಳಿಯಿಂದ ನಾವು ಈಗ ಅಭಿವೃದ್ಧಿ ಎಲ್ಲ ಮಾಡೋದಿರುತ್ತೆ.
Satish Babu, CTV news, Gudibande.
ದಲಿತ ಸಂಘರ್ಷ ಸಮಿತಿ ಒಕ್ಕೂಟ ಹೋರಾಟಕ್ಕೆ.